ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ನೀವೆಲ್ಲ ಪಾಸಿಟಿವ್ ಎನರ್ಜಿಗೆ ಕನೆಕ್ಟ್ ಆಗಿ ಪಾಸಿಟಿವ್ ಎನರ್ಜಿ ಮೇಲೆ ದೃಷ್ಟಿ ಇಟ್ಕೊಂಡು ನಿಮಗೆ ಏನು ಬೇಕೋ ನಿಮ್ಮ ಲೈಫಲ್ಲಿ, ಹಣ, ಆಸ್ತಿ, ಆರೋಗ್ಯ, ಕರಿಯರ್, ಜಾಬ್, ಮದುವೆ, ಈ ರೀತಿ ಮಗು, ಈ ರೀತಿಯಾದ ಎಲ್ಲ ನಿಮ್ಮ ಮ್ಯಾನಿಫೆಸ್ಟೇಷನ್ಗಳನ್ನು ನೆರವೇರಿಸ್ಕೊಳ್ತಾ ಮುಂದಕ್ಕೆ ಸಾಗ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ ಅಲ್ವಾ? ಸೊ ಈ ನಡುವೆ ತುಂಬ ಜನ ನನ್ನನ್ನು ಕೇಳಿದ ಪ್ರಶ್ನೆ, ಸ್ವಿಚ್ ವರ್ಡ್ಸ್ ಮತ್ತು ಸ್ವಿಚ್ ಕೋಡ್ಸ್ ಅನ್ನೋದು ಹೇಗೆ ಉಪಯೋಗ ಆಗುತ್ತೆ ನಮಗೆ? ಈ ಸ್ವಿಚ್ ವರ್ಡ್ಸು ಮತ್ತು ಸ್ವಿಚ್ ಕೋಡ್ಸು ನಾವು ಬಳಸೋದ್ರಿಂದ ನಮಗೇನಾದರೂ ಉಪಯೋಗ ಆಗುತ್ತಾ? ಅದನ್ನು ಹೇಗೆ ನಾವು ಬಳಸ್ಕೋಬೇಕು? ಅದನ್ನು ಯೂಸ್ ಮಾಡಿಕೊಂಡು ಹೇಗೆ ಆ ಮೊಮೆಂಟ್ಗೆ, ಅಂದರೆ ತಕ್ಷಣಕ್ಕೆ ನಾವು ಏನು ಬೇಕೋ ನಮಗೆ ಅದನ್ನು ಹೇಗೆ ಪಡ್ಕೋಬೋದು ಅಂತೆಲ್ಲ ಕೇಳಿದ್ರು. ಹಾಗಾಗಿ ನಿಮ್ಮ ಎಲ್ಲರ ಪ್ರಶ್ನೆಗೆ ಈ ವಿಡಿಯೋಲಿ ನಾನು ಉತ್ತರ ಕೊಡ್ತೀನಿ. ಈ ವಿಡಿಯೋನ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ, ಮತ್ತು ಇದನ್ನೆಲ್ಲ ನೀವು ಕೂಡ ಯೂಸ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದನ್ನು ಪಡ್ಕೊಳ್ಳಿ. ಮೊದಲಿಗೆ ಈ ಸ್ವಿಚ್ ವರ್ಡ್ಸ್ ಮತ್ತು ಸ್ವಿಚ್ ಕೋಡ್ಸ್ ಅಂದರೆ ಏನು ಅಂತ ಕೇಳಿದ್ರೆ, ಇದು ನಮ್ಮ ಎನರ್ಜಿನ ಜಾಸ್ತಿ ಮಾಡ್ತಾ ಪಾಸಿಟಿವ್ ಪದಗಳಿಗೆ ಕನೆಕ್ಟ್ ಮಾಡ್ತಾ ನಾವು ಬೇರೆ ಯಾವ್ಯಾವುದ್ರ ಮೇಲೆ ಎನರ್ಜಿ ಹಾಕಿರ್ತೀವೋ ಎಲ್ಲವನ್ನು ಬಿಟ್ಟು ಈ ಒಂದು ಪಾಸಿಟಿವ್ ಪದ ನಾವು ಯಾವ ಪರ್ಪಸ್ಗೆ ಯೂಸ್ ಮಾಡಬೇಕು, ಯಾವ ಕಾರಣಕ್ಕಾಗಿ ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀವೋ ಆ ಕಾರಣಕ್ಕೆ ಆ ಪದವನ್ನು ಫುಲ್ ಎನರ್ಜಿ ಹಾಕಿ ನಾವು ಅದನ್ನು ಬಳಸೋದ್ರಿಂದ ನಾವು ಅಂದ್ಕೊಂಡಿದ್ದು ತಕ್ಷಣ ಆಗುತ್ತೆ. ಈಗ ನಿಮಗೆ ಸಣ್ಣ ಸಣ್ಣದಾಗಿ ಎಕ್ಸಾಂಪಲ್ ಹೇಳ್ತೀನಿ. ನೀವೇನೋ ಒಂದು ಎಕ್ಸಾಮ್ ಬರೆದಿರ್ತೀರಾ, ಅದಕ್ಕೆ ನಿಮಗೆ ಒಳ್ಳೆ ರಿಸಲ್ಟ್ಸ್ ಬೇಕು, ಅದಕ್ಕೆ ಯೂಸ್ ಮಾಡ್ಕೋಬೋದು. ಆಮೇಲೆ ನಿಮಗೆಲ್ಲಾದರೂ ಬೀಗ ಎಲ್ಲೋ ಇಟ್ಟು ಕಳೆದೋಗಿರುತ್ತೆ, ಆಗ ನೀವು ಅದಕ್ಕೆ ಸಪ್ರೇಟು ಸ್ವಿಚ್ ವರ್ಡ್ ಇದೆ, ಸ್ವಿಚ್ ಕೋಡ್ಸ್ ಇದೆ, ಅದನ್ನೆಲ್ಲ ಬಳಸ್ಕೊಂಡು ನೀವು ಹುಡ್ಕೋಬೋದು ನಿಮ್ಮ ವಸ್ತು ಎಲ್ಲಿ ಕಳೆದೋಗಿದೆಯೋ. ಈ ರೀತಿ ಆ ನಿಮಿಷಕ್ಕೆ ನಿಮ್ಗೇನಾದರೂ ಬೇಕು ಅಂದಾಗ ನೀವು ಅದನ್ನು ಪಡ್ಕೊಳ್ಳೋದಕ್ಕೆ ಕೆಲವು ಪಾಸಿಟಿವ್ ವರ್ಡ್ಸು, ಕೆಲವು ತುಂಬ ಎನರ್ಜೆಟಿಕ್ ಆಗಿರುವಂಥ ನಂಬರ್ಸು, ಇವುಗಳನ್ನು ನಾವು ಚಾಂಟು ಅಂದರೆ ಈಗ ಮಂತ್ರನ ಹೇಗೆ ನಾವು ಪದೇ ಪದೇ ಒಂದೇ ಮಂತ್ರನ ಹೇಳ್ಕೊಳ್ತೀವೋ ಅದೇ ರೀತಿ ಈ ಸ್ವಿಚ್ ವರ್ಡ್ಸು ಮತ್ತು ಸ್ವಿಚ್ ಕೋಡ್ಸನ್ನು ಹೇಳ್ಕೊಂಡಾಗ ನಮಗೆ ಇಮಿಡಿಯೇಟಾಗಿ ನಮಗೆ ಬೇಕಾಗಿರೋದು ಆಗತ್ತೆ.
ನಾವು ಸ್ವಿಚ್ ಹಾಕಿದ ತಕ್ಷಣ ಲೈಟು ಹೇಗೆ ಉರಿಯುತ್ತೋ ಅಥವಾ ಫ್ಯಾನ್ ಹೇಗೆ ಶುರುವಾಗುತ್ತೋ ಅದೇ ರೀತಿ ನಾವು ಈ ಪದಗಳು ಅಥವಾ ಈ ಸಂಖ್ಯೆಗಳನ್ನು ನಾವು ಬಳಸಿದಾಗ ಇಮ್ಮಿಡಿಯೇಟಾಗಿ ಆ ಕ್ಷಣಕ್ಕೆ ನಮಗೆ ಬೇಕಾಗಿರೋದು ನಡೆಯುತ್ತೆ. ಆದ್ರಿಂದನೇ ಇದನ್ನು ಸ್ವಿಚ್ ವರ್ಡ್ಸ್, ಸ್ವಿಚ್ ಕೋಡ್ಸ್ ಅಂತೀವಿ. ಪಾಸಿಟಿವ್ ಪದಗಳಿಗೆ ಮುಂಚೆನೇ ಫಸ್ಟ್ ಆಫ್ ಆಲ್ ಒಂದು ಎನರ್ಜಿ ಇರುತ್ತೆ ಆಲ್ರೆಡಿ. ಅದರಲ್ಲೂ ನಾವು ನಮ್ಮ ಎನರ್ಜಿನೆಲ್ಲ ಅದರಲ್ಲಿ ಹಾಕಿ ಅದನ್ನು ಇನ್ನೂ ಸ್ಟ್ರಾಂಗ್ ಮಾಡಿ ನಾವು ಯೂಸ್ ಮಾಡಿದಾಗ ಅದು ಖಂಡಿತ ನಮಗೆ ರಿಫ್ಲೆಕ್ಟ್ ಆಗುತ್ತೆ, ಅಂದರೆ ಯೂಸ್ ಆಗುತ್ತೆ. ನೀವು ಏನೇ ಕೆಲಸ ಮಾಡ್ತಾ ಇರಲಿ, ಏನೇ ಆಲೋಚನೆಗಳು ಮಾಡ್ತಾ ಇರಲಿ, ಎಲ್ಲವನ್ನ ಪಕ್ಕಕ್ಕಿಟ್ಟು ಎಲ್ಲವನ್ನ ಬಿಟ್ಟು ಬರೀ ಈ ಪದಗಳನ್ನು ಅಥವಾ ಈ ಸಂಖ್ಯೆಗಳನ್ನು ನಮ್ಮ ಫುಲ್ಲು ಒಳಗಿಂದ ಬರಬೇಕು. ಆ ನಂಬಿಕೆ ಅನ್ನೋದು, ಆ ಒಂದು ಎನರ್ಜಿ ಅನ್ನೋದು ನಾವು ಕೊಟ್ಟು ಈ ಪದಗಳನ್ನು ಉಚ್ಚಾರಣೆ ಮಾಡಿದಾಗ, ಈ ಸಂಖ್ಯೆಗಳನ್ನು ಉಚ್ಚಾರಣೆ ಮಾಡಿದಾಗ ಆಗ ಖಂಡಿತ ಅದು ಲಾ ಆಫ್ ಅಟ್ರಾಕ್ಷನ್ ಪ್ರಕಾರ ಅದೇ ನಮಗೆ ಯೂನಿವರ್ಸ್ ಮತ್ತೆ ರಿಫ್ಲೆಕ್ಟ್ ಮಾಡುತ್ತೆ, ಇಮಿಡಿಯೇಟಾಗಿ ಕೊಡುತ್ತೆ. ಈ ರೀತಿ ಈ ಸ್ವಿಚ್ ವರ್ಡ್ಸು ಮತ್ತು ಸ್ವಿಚ್ ಕೋಡ್ಸು ನಮ್ಮ ಲೈಫಲ್ಲಿ ವರ್ಕ್ ಆಗುತ್ತೆ. ನಾವು ಯಾವುದಕ್ಕೆ ಬೇಕಾದರೂ ಇದನ್ನು ಬಳಸ್ಕೋಬೋದು. ಆದರೆ ಕೆಲವರು ಈ ಸ್ವಿಚ್ ವರ್ಡ್ಸನ್ನು, ಸ್ವಿಚ್ ಕೋಡ್ಸನ್ನು ಹೇಗೆ ಕರೆಕ್ಟಾಗಿ ಬಳಸೋದು ಅಂತ ಗೊತ್ತಿಲ್ಲದೆ ಇದನ್ನು ಬಳಸಿ ಆಮೇಲೆ ಬಿಟ್ಟು ಬಿಡ್ತಾ ಇದ್ದಾರೆ. ಆದರೆ ಕೆಲವ್ರು ಮಾತ್ರ, ಅದು ತುಂಬ ಜನ ಕೇಳ್ತಾರಲ್ವ ಯಾವ್ಯಾವುದಕ್ಕೆ ಯಾವ್ಯಾವುದು ಅಂತ. ನಾನು ಹೇಳಿದಾಗ ಅವ್ರು ಯೂಸ್ ಮಾಡಿ ಎಷ್ಟು ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾರೆ ಗೊತ್ತಾ. ನಂದು ಅದು ಕಳೆದೋಗಿತ್ತು, ಸಿಕ್ತು, ನಾನು ಯೂಸ್ ಮಾಡಿದ ತಕ್ಷಣ ನನಗೆ ಈ ರೀತಿ ಸಡನ್ನಾಗಿ ಒಂದು ಪ್ರಾಬ್ಲಮ್ ಇತ್ತು, ನಾನೆಲ್ಲೋ ಹೊರಗಡೆ ಹೋಗಬೇಕಿತ್ತು, ನಾನು ಇದನ್ನು ಯೂಸ್ ಮಾಡಿದೆ ಸರಿ ಹೋಯಿತು, ಈ ಥರ ಎಲ್ಲ ತುಂಬ ಫೀಡ್ಬ್ಯಾಕ್ಸ್ ಬರ್ತಾಯಿದೆ. ತುಂಬ ಜನಕ್ಕೆ ಇದು ಸಕ್ಸಸ್ ಆಗ್ತಾಯಿದೆ. ಆದರೆ ಈ ಸ್ವಿಚ್ ವರ್ಡ್ಸ್ನ ನಾವು ಸುಮ್ಮನೆ ಯೂಸ್ ಮಾಡೋದಲ್ಲ, ಆ ಪರಿಸ್ಥಿತಿಗೆ ತಕ್ಕನಂತ ನಾವು ವರ್ಡ್ಸ್ನ ಯೂಸ್ ಮಾಡ್ಕೋಬೇಕು. ಪರಿಸ್ಥಿತಿಗೆ ತಕ್ಕಂತೆ ನಾವು ಎನರ್ಜಿನ ಕೊಟ್ಟು, ನಮ್ಮ ವೈಬ್ರೇಷನ್ನ ಕೊಟ್ಟು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು. ಕೆಲವರು ಸುಮ್ಮನೆ ಇದು ಟೆಸ್ಟ್ ಮಾಡಿ ನೋಡೋಣ ಅಂತ ಅವ್ರಿಗೆ ಯಾವುದೇ ಅವಶ್ಯಕತೆ ಇಲ್ಲದೇ ಇದ್ರೂ ಸುಮ್ಮನೆ ಯೂಸ್ ಮಾಡಿ ನೋಡ್ತಾರೆ. ಅಂಥ ಟೈಮಲ್ಲಿ ಅವ್ರಿಗೆ ಅದು ನಡೆಯಲ್ಲ. ಯಾಕೆಂದರೆ ಅವ್ರ ಸಬ್ಕಾನ್ಷಿಯಸ್ ಮೈಂಡಿಗೆ ಗೊತ್ತಲ್ವಾ ಇವ್ರು ಸುಮ್ಮನೆ ಹೇಳ್ತಾ ಇದ್ದಾರೆ ಅಂತ, ಅವ್ರು ಹೊರಗಡೆ ಹೇಳ್ದಿದ್ರು. ಹಾಗಾಗಿ ಸೊ ನಾವು ಎಷ್ಟು ತುಂಬ ಪವರ್ ಹಾಕಿ ಈ ಪದಗಳನ್ನು ಬಳಸಿದಾಗ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಟಕ್ಕಂತ ರೀಚ್ ಆಗುತ್ತೆ. ಆಗ ಒಂದು ಎನರ್ಜಿ ಫಾರ್ಮ್ ಆಗಿ ಆ ಎನರ್ಜಿ ಯೂನಿವರ್ಸ್ಗೆ ಹೋಗಿ ಯೂನಿವರ್ಸಿಂದ ನಮ್ಮ ರಿಯಾಲಿಟಿಗೆ ಬೇಗ ಬರುತ್ತೆ. ಈ ಸ್ವಿಚ್ ವರ್ಡ್ಸ್ಗಳನ್ನು ಹೇಗೆ ಉಪಯೋಗಿಸ್ಬೇಕು ಅಂದರೆ, ಅದರಲ್ಲಿರುವಂಥ ಶಬ್ದ, ವೈಬ್ರೇಷನ್, ಎನರ್ಜಿ ಮತ್ತು ಎಮೋಷನ್ ಇವೆಲ್ಲವೂ ಬೆರೆತು ನಾವು ಪದಗಳ ಮೂಲಕ ಇದನ್ನು ಯೂನಿವರ್ಸ್ಗೆ ಕಳಿಸ್ತೀವಿ.
ಆ ಪದಗಳು ಹೇಗಿರಬೇಕು ಅಂದರೆ ಪಾಸಿಟಿವ್ ಆಗಿ ಇರಬೇಕು. ಸಪೋಸ್ ಅದರಲ್ಲಿ ಏನಾದರೂ ನೆಗೆಟಿವ್ ಆಗಿತ್ತು ಅಂದರೆ ನಮ್ಮ ಮೇಲೆ ಅದು ನೆಗೆಟಿವ್ ಎಫೆಕ್ಟನ್ನು ತೋರಿಸುತ್ತೆ. ಹಾಗಾಗಿ ಪಾಸಿಟಿವ್ ಪದಗಳಾಗಿರಬೇಕು. ಹಾಗಾಗಿ ನಾವು ಪಾಸಿಟಿವ್ ಪದಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆ ನಾವು ಅಷ್ಟು ಎನರ್ಜಿ ಕೊಟ್ಟು ನಾವು ಅದನ್ನು ಫುಲ್ ನಂಬಿಕೆಯಿಂದ ಉಚ್ಚಾರಣೆ ಮಾಡಿದಾಗ ಅದು ಯೂನಿವರ್ಸ್ಗೆ ಬೇಗ ರೀಚ್ ಆಗಿ ಅಲ್ಲಿಂದ ನಮಗೆ ಬೇಗ ಇನ್ಸ್ಟೆಂಟಾಗಿ, ಅಂದರೆ ಆ ಕ್ಷಣಕ್ಕೆ ಆ ತಕ್ಷಣಕ್ಕೆ ರೀಚ್ ಆಗುತ್ತೆ ನಮಗೆ. ಮತ್ತು ಈ ಪದಗಳನ್ನು ಹೇಗೆ ಬಳಸೋದು ಅಂದರೆ ಪರಿಸ್ಥಿತಿಗೆ ತಕ್ಕಂತೆ ನಾವು ಈ ಪದಗಳನ್ನು ಉಪಯೋಗಿಸ್ಬೇಕು. ಹೇಗೆ ಅಂದರೆ, ಈಗ ಯಾರಿಗಾದರೂ ಗೋಲ್ಡ್ ಲೋನ್ ಇರುತ್ತೆ, ಅವರು ಆ ಗೋಲ್ಡ್ ಲೋನಿಗೆ ಯಾವ ಸ್ವಿಚ್ ವರ್ಡ್ನ ಬಳಸಬೇಕೋ ಅದನ್ನು ಮಾತ್ರ ಬಳಸಬೇಕು. ಯಾರಾದರೂ ಎಕ್ಸಾಮ್ ಬರೆದಿರ್ತಾರೆ, ಒಳ್ಳೆ ಮಾರ್ಕ್ಸಲ್ಲಿ ಪಾಸ್ ಆಗಬೇಕು, ಅವರು ಅದಕ್ಕೆ ಯಾವ ಸ್ವಿಚ್ ಕೋಡ್ ಅಥವಾ ಸ್ವಿಚ್ ವರ್ಡ್ ಯೂಸ್ ಮಾಡಬೇಕೋ ಅದನ್ನೇ ಯೂಸ್ ಮಾಡಬೇಕು. ಅದು ಬಿಟ್ಟು ಎಕ್ಸಾಮ್ ಬರೀದೇನೆ ಅಥವಾ ಗೋಲ್ಡ್ ಲೋನ್ ಇಲ್ಲದೆ ಇರೋರು ಕೂಡ ಅದನ್ನು ಯೂಸ್ ಮಾಡಿದಾಗ ಅವ್ರಿಗೆ ಅದು ವರ್ಕ್ ಆಗಲ್ಲ, ಇನ್ನೂ ನೆಗೆಟಿವ್ ಎಫೆಕ್ಟ್ ಆಗಿಬಿಡುತ್ತೆ. ತುಂಬ ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಪಾಸಿಟಿವ್ ಪದಗಳೇ ಅಲ್ವಾ, ಏನಾಗುತ್ತೆ, ಅದೇನು ನಮಗೆ ನೆಗೆಟಿವ್ ಎಫೆಕ್ಟ್ ಕೊಡಲ್ವಲ್ಲ ಅಂತ ಹೇಳಿ ಅವ್ರಿಗೆ ಆ ಸಂದರ್ಭ ಅವ್ರಿಗೆ ಅದು ಉಪಯೋಗಕ್ಕಿಲ್ದಿದ್ರೂ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. ಆವಾಗ ಏನಾಗುತ್ತೆ, ಅವ್ರಿಗೆ ಇನ್ನೂ ಅದರ ಪರಿಸ್ಥಿತಿನೇ ಇರಲ್ವಲ್ಲ, ಅವ್ರಿಗೆ ಆ ಪದಗಳ ಒಂದು ಅವಶ್ಯಕತೆನೇ ಇರಲ್ಲ, ಆದರೂ ಯೂಸ್ ಮಾಡ್ತಾ ಇದ್ದಾರೆ. ಆದ್ರಿಂದ ಅದು ಅವ್ರ ಮೇಲೆ ನೆಗೆಟಿವ್ ಎಫೆಕ್ಟ್ ತೋರಿಸ್ಬಿಡುತ್ತೆ. ಇನ್ನೂ ಕ್ಲಿಯರಾಗಿ ಹೇಳಬೇಕು ಅಂದರೆ, ನಿಮಗೆ ಮನೇಲಿ ಏನಾದರೂ ಕೀನೋ ಅಥವಾ ಹಣನೋ ಅಥವಾ ಮೊಬೈಲು ಯಾವುದೋ ಡಾಕ್ಯುಮೆಂಟ್ಸು ಈ ಥರ ಏನೇ ಒಂದು ವಸ್ತು ಆಗಲಿ ಎಲ್ಲೋ ಇಟ್ಟಿದ್ದೀರಾ ಆದರೆ ಕಾಣಿಸ್ತಾ ಇಲ್ಲ ಅಂಥ ಟೈಮಲ್ಲಿ ಅದಕ್ಕೆ ಯಾವ ಸ್ವಿಚ್ ಕೋಡ್ ಅಥವಾ ಸ್ವಿಚ್ ವರ್ಡ್ ಬಳಸಬೇಕೋ ಅದನ್ನು ಮೈಂಡಲ್ಲಿ ಬೇರೆ ಎಲ್ಲ ಫೋಕಸನ್ನು ಬಿಟ್ಟು ಬರೀ ಅದಕ್ಕೆ ಎನರ್ಜಿ ಕೊಡ್ತಾ ನಾವು ಯೂಸ್ ಮಾಡಿದಾಗ ನಮಗೆ ಆಶ್ಚರ್ಯ ಆಗೋ ರೀತಿಲಿ ನಮಗೆ ಅದು ಸಿಕ್ಬಿಡುತ್ತೆ. ಅದು ಬಿಟ್ಟು ನಮ್ಗೆ ಯಾವುದೂ ಕಳೆದೋಗಿಲ್ಲ ಆದರೂ ಸುಮ್ಮನೆ ಯೂಸ್ ಮಾಡ್ತೀವಿ ಅಂದರೆ ಅದು ನಮಗೆ ನೆಗೆಟಿವ್ ಎಫೆಕ್ಟ್ ತೋರಿಸುತ್ತೆ. ಆದ್ದರಿಂದ ಆ ಪರಿಸ್ಥಿತಿಗೆ ತಕ್ಕಂತೆ ನಿಮಗೆ ಏನು ಯಾವ ಪರ್ಪಸ್ಗೆ ಯೂಸ್ ಮಾಡ್ತಿದ್ದೀರಾ, ಯಾವ ಕಾರಣಕ್ಕೆ ಯೂಸ್ ಮಾಡ್ತೀರಾ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಇದನ್ನು ದಿನವಿಡೀ ಉಪಯೋಗಿಸ್ತಾ ಇರಬಾರ್ದು. ಬೆಳಿಗ್ಗೆ ಹೊತ್ತು ನಿದ್ದೆ ಎದ್ದ ತಕ್ಷಣ ಅಥವಾ ಎದ್ದು ನಾವು ಮೆಡಿಟೇಷನ್ ಅದು ಇದು ಎಲ್ಲ ಮಾಡಿ ಆದಮೇಲೆ 28 ಸಲ 28 ದಿನ ಇಲ್ಲ ಈ ಥರ ಆಗಲ್ಲ ಅಂತೀರಾ, ಅದನ್ನು ಆ ಪದವನ್ನು 108 ಸಲ ಹೇಳ್ಕೊಂಡು 3 ದಿನ ಹೇಳ್ಕೊಳ್ಳಿ ಸಾಕು. ಆಗ ಈ ಎರಡು ರೀತಿಯಲ್ಲಿ ಮಾಡಿದಾಗ ನೀವು ಯಾವುದಕ್ಕಾಗಿ ಮಾಡ್ತಿದ್ದೀರೋ ಆ ಎನರ್ಜಿ ಹೋಗಿ ಯೂನಿವರ್ಸ್ಗೆ ರೀಚ್ ಆಗಿ ನಿಮಗೆ ಇಮಿಡಿಯೇಟಾಗಿ ನಿಮಗೆ ಬೇಕಾಗಿರೋದು ನಿಮಗೆ ಪಡ್ಕೊಳ್ತೀರ. ಸೊ ಈ ಎರಡು ರೀತಿಯಲ್ಲಿ ಯಾವುದು ನಿಮಗೆ ಯಾವುದು ಅನುಕೂಲ ಅದರಲ್ಲಿ ಮಾಡ್ಬೋದು. 28 ಸಲ 28 ದಿನ ಅಥವಾ 108 ಸಲ 3 ದಿನ. ಒಂದು ಇಡೀ ದಿನದಲ್ಲಿ ಇಂಥ ಟೈಮಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ. 28 ದಿನ ಮಾಡುವಾಗ ನೀವು ಬೆಳಗ್ಗೆ ಮಾಡಿದ್ರೆ ಒಳ್ಳೆಯದು, ಯಾಕಂದರೆ ಮೈಂಡ್ ಆಗ ಕಾಮಾಗಿರುತ್ತೆ ಅಂತ. ಅದು ಬಿಟ್ಟರೆ ನಿಮ್ಗೆ ಬೆಳಗ್ಗೆ ಆಗಲ್ಲ ಅಂದರೆ ಇಡೀ ದಿನದಲ್ಲಿ ಬೇರೆ ಯಾವ ಟೈಮಲ್ಲಿ ಆಗುತ್ತೋ ಆ ಟೈಮಲ್ಲಿ ಮಾಡ್ಕೋಬೋದು. ಆದರೆ ಆ ಟೈಮಲ್ಲಿ ನಮ್ಮ ಮೈಂಡು ಸ್ವಲ್ಪ ಪ್ರಶಾಂತವಾಗಿರಬೇಕು, ಆಲೋಚನೆಗಳು ಇಲ್ಲದೆ, ಯಾವುದೇ ಟೆನ್ಷನ್ಸ್ ಇಲ್ಲದೆ ಕೂಲಾಗಿ ಕಾಮಾಗಿ ಇರಬೇಕು ಅಷ್ಟೆ. ಆಗ ನಾವು ಆ ಪದಗಳಿಗೆ ತುಂಬ ಫುಲ್ಲಾಗಿ ಎನರ್ಜಿ ಕೊಡೋಕ್ಕಾಗತ್ತೆ ಅಂತ ಅಷ್ಟೆ. ಹಣದ ಜೊತೆ ನಾವು ಕನೆಕ್ಟೆಡ್ ಆಗಿರಬೇಕು ಅಂದರೆ ಅದಕ್ಕೂ ಯೂಸ್ ಮಾಡಬಹುದಾ ಅಂದರೆ ಎಸ್, ಖಂಡಿತ ಯೂಸ್ ಮಾಡಬಹುದು. ಹಣದ ಜೊತೆ ನಾವು ಕನೆಕ್ಷನ್ನಲ್ಲಿರೋದಕ್ಕೂ ಸ್ವಿಚ್ ವರ್ಡ್ಸ್ ಇದೆ, ಅದನ್ನು ನಾವು ಯೂಸ್ ಮಾಡಿದಾಗ ಖಂಡಿತ ನಮಗೆ ಹಣ ಅನ್ನೋದು ಬರುತ್ತೆ, ಬಂದಿದೆ. ತುಂಬ ಜನ ಇದನ್ನು ಯೂಸ್ ಮಾಡಿ ಹಣದ ಜೊತೆ ಒಂದು ಕನೆಕ್ಷನ್ನ ಬೆಳೆಸ್ಕೊಂಡು ಅವ್ರ ಹಣ ಪಡೆದಿದ್ದಾರೆ. ಈಗ ನಾನು ಈ ವಿಡಿಯೋಲಿ ಕೆಲವು ಸ್ವಿಚ್ ವರ್ಡ್ಸ್ ಮತ್ತು ಸ್ವಿಚ್ ಕೋಡ್ಸನ್ನು ಹೇಳ್ತೀನಿ. ಆಮೇಲೆ ಇನ್ನು ಮುಂದಕ್ಕೆ ನೀವು ಕೇಳೋದ್ರ ಮೇಲೆ ಡಿಪೆಂಡ್ ಆಗಿ ನಾನು ಇನ್ನೂ ಸ್ವಿಚ್ ವರ್ಡ್ಸ್ ಮತ್ತು ಸ್ವಿಚ್ ಕೋಡ್ಸ್ನ ವಿಡಿಯೋಸ್ ಎಲ್ಲ ಮಾಡ್ತೀನಿ. ಶಾರ್ಟ್ಸಲ್ಲಿ ಕೂಡ ಪೋಸ್ಟ್ ಮಾಡ್ತಾ ಇರ್ತೀನಿ, ನೀವು ಅಲ್ಲಿ ನೋಡ್ಕೋಬೋದು, ಆಯಿತಾ? ನೀವು ಹಣದ ಜೊತೆ ಕನೆಕ್ಷನ್ನಲ್ಲಿ ಇರಬೇಕು ಅಂದರೆ ಯಾವ ಸ್ವಿಚ್ ವರ್ಡ್ ಯೂಸ್ ಮಾಡಬೇಕು ಅಂತ ಈಗ ನಾನು ಹೇಳ್ತೀನಿ ನಿಮಗೆ. ಡಿವೈನ್ ಮನಿ ಅಟ್ರಾಕ್ಷನ್ now, ಇಲ್ಲಾಂದರೆ ಡಿವೈನ್ ಮನಿ ಕೌಂಟ್ now. ಈಗ ಈ ಪದಗಳಲ್ಲಿ ಮನಿ ಅಟ್ರಾಕ್ಷನ್ ಅಥವಾ ಮನಿ ಕೌಂಟ್ ಅಂತ ಇರುತ್ತಲ್ವಾ, ಅದಕ್ಕೆ ನಾವು ತುಂಬ ಎನರ್ಜಿ ಕೊಟ್ಟಿರ್ತೀವಿ. ಅದಕ್ಕೆ ತುಂಬ ಎನರ್ಜಿ ಕೊಟ್ಟಾಗ ಅದೇ ನಮ್ಮ ಲೈಫಲ್ಲಿ ಮತ್ತೆ ರಿಫ್ಲೆಕ್ಟ್ ಆಗಿ ಬರುತ್ತೆ. ಆದ್ದರಿಂದ ಈ ಡಿವೈನ್ ಮನಿ ಅಟ್ರಾಕ್ಷನ್ now ಇಲ್ಲಾಂದರೆ ಡಿವೈನ್ ಮನಿ ಕೌಂಟ್ now ಅನ್ನೋದನ್ನು ಒಂದು ದಿನದಲ್ಲಿ ನಿಮಗೆ ಮೈಂಡು ಯಾವಾಗ ಪ್ರಶಾಂತವಾಗಿರುತ್ತೋ ಅಥವಾ ನಿಮಗೆ ಯಾವಾಗ ಟೈಮ್ ಇರುತ್ತೋ ಆ ಟೈಮಲ್ಲಿ 28 ಸಲ 28 ದಿನ ಅಥವಾ 108 ಸಲ 3 ದಿನ ಇದನ್ನು ನೀವು ಚಾಂಟ್ ಮಾಡಿ ಆಮೇಲೆ ಬಿಟ್ಬಿಡ್ಬೋದು.
ನೀವು ಹೊಸ ಮನೆ ತಗೋಬೇಕು ಅಥವಾ ಕಟ್ಟಬೇಕು ಅಂದ್ಕೊಂಡಿದ್ದೀರಾ, ಅಥವಾ ಹೊಸ ಕಾರ್ ತಗೋಬೇಕು ಅಂದ್ಕೊಂಡಿದ್ದೀರಾ, ಅಥವಾ ಏನಾದರೂ ಹೊಸದು ತಗೋಬೇಕು ಅಂದ್ಕೊಂಡಾಗ ಈ ಒಂದು ಸ್ವಿಚ್ ವರ್ಡ್ನ ನೀವು ಚಾಂಟ್ ಮಾಡ್ಕೊಳ್ಳಿ. ಅದೇನು ಅಂದರೆ new own home magic divine now. New own home magic divine now. Car ಆಗಿದ್ದರೆ ಆ ಹೋಮ್ ಜಾಗದಲ್ಲಿ ಕಾರ್ ಹೇಳ್ಕೊಳ್ಳಿ. ಬೇರೆ ಏನಾದರೂ ಒಂದು ಮೊಬೈಲ್ ಆಗಿದ್ರೂ ಪರವಾಗಿಲ್ಲ, ಆ ಹೋಮ್ ಜಾಗದಲ್ಲಿ ಮೊಬೈಲ್ ಅಂತ ಹೇಳ್ಕೊಳ್ಳಿ. ಈ ರೀತಿ ನೀವೇನು ತಗೋಬೇಕು ಅಂದ್ಕೊಂಡಿದ್ದೀರೋ ಅದಕ್ಕೆ ಈ ಒಂದು ಸ್ವಿಚ್ ವರ್ಡನ್ನು ಯೂಸ್ ಮಾಡ್ಕೊಳ್ಳಿ. ನೀವು ಚಿನ್ನ ಅಥವಾ ಮನೆ ಅಥವಾ ಲ್ಯಾಂಡು ಯಾವುದನ್ನಾದರೂ ಅಡ ಇಟ್ಟಿದ್ರೆ ಅದಕ್ಕೆ ಬೇಕಾಗಿರುವಂಥ ಸ್ವಿಚ್ ವರ್ಡ್ ಯಾವುದು ಅಂದರೆ bring gold fast divine now. ನೀವು ಚಿನ್ನ ಇಟ್ಟಿದ್ರೆ ಅದಕ್ಕೆ bring gold fast divine now. ನೀವೇನಾದರೂ ಲ್ಯಾಂಡ್ ಇಟ್ಟಿದ್ರೆ bring land fast divine now. ನೀವು ಮನೆ ಅಥವಾ ಕಾರೆಲ್ಲ ಇಟ್ಟಿದ್ರೆ bring home fast divine now, bring car fast divine now. ಈ ರೀತಿ ನೀವು ಯಾವುದಾದ್ರೂ ವಸ್ತು ಅಡ ಇಟ್ಟಿದ್ರೆ ಅದಕ್ಕೆ ಈ ಸ್ವಿಚ್ ವರ್ಡನ್ನು ಯೂಸ್ ಮಾಡ್ಕೊಳ್ಳಿ. ಈ ಸ್ವಿಚ್ ವರ್ಡ್ಸ್ ಅಥವಾ ಸ್ವಿಚ್ ಕೋಡ್ಸ್ ಕೂಡ ಸೇಮ್ ಅಫರ್ಮೇಷನ್ಸ್ ಥರನೇ. ಅಫರ್ಮೇಷನ್ಸಲ್ಲಿ ನಾವು ವಾಕ್ಯಗಳನ್ನು ಬಳಸ್ತೀವಿ, ಆದರೆ ಈ ಸ್ವಿಚ್ ವರ್ಡ್ಸ್ ಅಥವಾ ಸ್ವಿಚ್ ಕೋಡ್ಸಲ್ಲಿ ಪದಗಳು ಅಥವಾ ನಂಬರ್ಸನ್ನು ಯೂಸ್ ಮಾಡ್ತೀವಿ. ಈಗ ಕೆಲವು ಸ್ವಿಚ್ ಕೋಡ್ಸ್ ಬಗ್ಗೆ ಹೇಳ್ತೀನಿ. ನಿಮಗೆ ಎಕ್ಸ್ಪೆಕ್ಟೇ ಮಾಡದೇ ಇರೋ ರೀತೀಲಿ ಹಣ ಬರಬೇಕು ಅಂದರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಣ ನಿಮಗೆ ಬರಬೇಕು ಅಂದರೆ ಇವಾಗ ನಾನು ಹೇಳುವಂಥ ಸ್ವಿಚ್ ಕೋಡನ್ನು ನೀವು ಬರ್ಕೋಬೇಕು. ಎಲ್ಲಿ ಬರ್ಕೋಬೇಕು ಅಂದರೆ ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ, ಎಡ ಕೈಯಲ್ಲಿ ಬರ್ಕೋಬೋದು. ಕೈಯಲ್ಲಿ ಎಲ್ಲಿ ಬೇಕಾದರೂ ಬರ್ಕೋಬೋದು. ಗ್ರೀನ್ ಪೆನ್ನಿಂದ ಬರ್ಕೊಳ್ಳಿ. ಹಣಕ್ಕೆ ಗ್ರೀನ್ ಕಲರ್ ಸೂಕ್ತವಾದದ್ದು, ಆದ್ದರಿಂದ ಗ್ರೀನ್ ಪೆನ್ನಿಂದ ಬರ್ಕೊಳ್ಳಿ. ನಿಮಗೇನಾದರೂ ನಿಮ್ಮ ದೇಹದ ಮೇಲೆ ಆ ಥರ ಬರ್ಕೊಳ್ಳೋದು ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ನೀವೊಂದು ವೈಟ್ ಪೇಪರ್ ಅಥವಾ ಯೆಲ್ಲೋ ಪೇಪರ್ ತಗೊಂಡು ಚಿಕ್ಕದು, ಅದರ ಮೇಲೆ ಈ ನಂಬರ್ನ ಫುಲ್ ಎನರ್ಜಿ ಕೊಟ್ಟು ನಂಬಿಕೆಯಿಂದ ಬರ್ಕೊಂಡು ನಿಮ್ಮ ವಾಲೆಟಲ್ಲಿ ಅಥವಾ ಪರ್ಸಲ್ಲಿ ಇಟ್ಕೊಂಡಾಗ ಅದು ಕೂಡ ವರ್ಕ್ ಆಗುತ್ತೆ. ಅಥವಾ ನೀವೊಂದು ಬಿರಿಯಾನಿ ಎಲೆ ಮೇಲೆ ಗ್ರೀನ್ ಪೆನ್ನಿಂದ ಈ ನಂಬರ್ನ ಬರ್ಕೊಂಡು ನಿಮ್ಮ ಫೋನ್ ಕೇಸಲ್ಲಿ ಇಟ್ಕೊಂಡ್ರೂ ಸಹ ಇದು ವರ್ಕ್ ಆಗುತ್ತೆ. ಒಟ್ಟಿನಲ್ಲಿ ನಾವು ಆ ನಂಬರ್ ಮೇಲೆ ಒಂದು ಎನರ್ಜಿನ ಕೊಡಬೇಕು. ಅದನ್ನು ಕೈಯಲ್ಲಿ ಇಟ್ಕೊಂಡು ನಾವು ವಿಜುವಲೈಸ್ ಮಾಡಿ ಎನರ್ಜಿನ ಕೊಟ್ಟು ನಾವು ಅದನ್ನು ಯೂಸ್ ಮಾಡಿದಾಗ ಖಂಡಿತ ವರ್ಕ್ ಆಗುತ್ತೆ. ತುಂಬ ಜನ ನನಗೆ ಪಾಸಿಟಿವ್ ಫೀಡ್ಬ್ಯಾಕ್ ಹೇಳಿದ್ದಾರೆ. ನಾನು ಎಕ್ಸ್ಪೆಕ್ಟೇ ಮಾಡದೇ ಇರೋ ರೀತಿಲಿ ನನಗೆ ಇಷ್ಟು ಹಣ ಬಂತು, ಅಷ್ಟು ಹಣ ಬಂತು ಅಂತೆಲ್ಲ ಹೇಳಿದ್ದಾರೆ. ಈಗ ನಂಬರ್ನ ಹೇಳ್ತೀನಿ, 5207418, 520 7418. ನಾನು ಆ ನಂಬರ್ಸ್ ಮಧ್ಯದಲ್ಲಿ ಹೇಗೆ ಗ್ಯಾಪು ಸ್ಕ್ರೀನ್ ಮೇಲೆ ತೋರಿಸಿದ್ದೀನೋ ಅದೇ ರೀತಿ ಬರ್ಕೋಬೇಕು ಸ್ನೇಹಿತರೆ. ಆ ಗ್ಯಾಪ್ ಖಂಡಿತ ಬಿಡಲೇಬೇಕು, ಆಯಿತಾ? ನೆಕ್ಸ್ಟ್ ಏಂಜಲ್ ನಂಬರ್ ಹೇಳ್ತೀನಿ ಈಗ ನಾನೊಂದು. ಈ ಏಂಜಲ್ ನಂಬರ್ನ ನಾವು ಬರ್ಕೊಂಡಾಗ ಏಂಜಲ್ಸ್ ಅಥವಾ ಯೂನಿವರ್ಸ್ ನಮ್ಮ ಲೈಫಲ್ಲಿ ಫೈನಾನ್ಸ್ನ ನೋಡ್ಕೊಳ್ಳುತ್ತೆ. ಅಂದರೆ ಎಲ್ಲೂ ವೇಸ್ಟ್ ಆಗಿ, ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ವೇಸ್ಟ್ ಆಗದೆ ಅಥವಾ ನಮಗೆ ಬರಬೇಕಾಗಿರೋದು ಸರಿಯಾಗಿ ಬರ್ತಾ ಇಲ್ಲ ಅಂದಾಗ ಈ ರೀತಿ ಫೈನಾನ್ಸಸ್ನ ಕಂಟ್ರೋಲ್ ಮಾಡುತ್ತೆ. ಅದು ಯಾವ ನಂಬರ್ ಅಂದರೆ 808, 808. ಇದನ್ನು ಮತ್ತೆ ಗ್ರೀನ್ ಪೆನ್ನಲ್ಲಿ ಅಥವಾ ರೆಡ್ ಪೆನ್ನಲ್ಲಿ ನಿಮ್ಮ ಎಡಗೈಯಲ್ಲಿ ಬರ್ಕೊಳ್ಳಿ, ಅಥವಾ ಪೇಪರ್ ಮೇಲೆ ಬರ್ಕೊಂಡು ನಿಮ್ಮ ದಿಂಬು ಕೆಳಗೆ ಇಟ್ಕೊಂಡ್ರೂ ಆಗುತ್ತೆ, ಅಥವಾ ನಿಮ್ಮ ವಾಲೆಟ್ ಅಥವಾ ಪರ್ಸಲ್ಲಿ ಇಟ್ಕೊಂಡ್ರೂ ಆಗುತ್ತೆ. ನೀವೇನಾದರೂ ನಿಮ್ಮ ಲೈಫಲ್ಲಿ ಲವರ್ನ ಅಥವಾ ಹೆಂಡತಿ ಅಥವಾ ಗಂಡನ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ರೆ, ಅಂದರೆ ನಿಮ್ಮ ಸೋಲ್ಮೇಟ್ ಅಥವಾ ಲೈಫ್ ಪಾರ್ಟ್ನರ್ನ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಯೂಸ್ ಮಾಡ್ಕೋಬೇಕಾದಂಥ ಸ್ವಿಚ್ ಕೋಡ್ ಇದೆ. ಅದು ಯಾವುದು ಅಂದರೆ 888 ಗ್ಯಾಪ್ 412 ಮತ್ತು ಗ್ಯಾಪ್ 1289018, 888 412 128 9018. ನಿಮಗೆ ಒಳ್ಳೆ ಲವರು ಅಥವಾ ಒಳ್ಳೆ ಹಸ್ಬೆಂಡ್ ಅಥವಾ ಒಳ್ಳೆ ವೈಫ್ ಬೇಕು ಅಂತ ನೀವು ಅಂದ್ಕೊಳ್ತಾ ಇರೋರು ಈ ಸ್ವಿಚ್ ಕೋಡನ್ನು ಯೂಸ್ ಮಾಡ್ಕೋಬೋದು. ಸೊ ಇದು ಸ್ನೇಹಿತರೆ ಇವತ್ತಿನ ಟಾಪಿಕ್ಕು. ನಿಮಗೆ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ಸಲ್ಲಿ ಬಂದು ಕೇಳಿ, ನಾನು ಹೇಳ್ತೀನಿ, ಆಯಿತಾ? ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ ಸ್ನೇಹಿತರೆ. Thank you.